ಮಾಡಿಕೊಂಡಿದ್ದಾರೆ.
ಹ್ಞೂ
ಫುಟ್ಪಾತ್ ವ್ಯಾಪಾರಿಗಳು ಏನ್ ಮಾಡಿದ್ದಾರೆ, ಅವ್ರು ರಸ್ತೆಗೆ ಬಂದ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಯಾವ ರೋಡಲ್ಲಿ?
ಈ ವ್ಯವಸ್ಥೆ ಆಗಿದೆ. ಅದು ಸಾರ್ವಜನಿಕರು ನಮ್ಮ ಸಹಾಯಜರು ಮೈಸೂರು ಸಿಟಿ ಎಲ್ಲ ಕಡೆ, ಈಗ ನಂಜಮಳಿಗೆದೊಂದು ಮಾತ್ರ ಅದೊಂದು ಈಗ
ಎಲ್ಲ ಕಡೆ
ಹ್ಞೂ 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 ಹ್ಞೂ
ಸದ್ಯಕ್ಕಿಲ್ಲ. ಆಮೇಲೆ ನಮ್ಮ ಆನೆಗುಂದಿ ರಸ್ತೆ ಅಲ್ಲೂ ಸಹ ವೆಹಿಕಲ್ಗಳು ಫುಲ್ ಬರೀ ವೆಹಿಕಲ್ಗಳೇ ಇದೆ ಅಲ್ಲಿ. ರಸ್ತೆ ಫುಟ್ಪಾತೇ ಇಲ್ಲ ಓಡಾಡೋಕೆ ಸಾರ್ವಜನಿಕರಿಗೆ, ಆ ರೀತಿಯಾಗಿದೆ.
ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು, ನಾಮಫಲಕಗಳು ಕಡ್ಡಾಯವಾಗಿ ಹಾಕ್ಬೇಕು ಅಂತ ಸರ್ಕಾರದ ಆದೇಶ ಇದೆ.
ಹ್ಞೂ ಕನ್ನಡದಲ್ಲಿ.
ಅಂದ್ರೆ ಕನ್ನಡದಲ್ಲಿ ಇರಬೇಕು, 60 ಭಾಗ ಇರಬೇಕು, 40 ಭಾಗ ಇರಬೇಕು ಅಂತ ಇದೆ.
ಹ್ಞೂ ಹ್ಞೂ
ಅದನ್ನ ಯಾರು ಪಾಲಿಸ್ತಾ ಇಲ್ಲ. ನಾವು ಇವತ್ತೊಂದು ಅಭಿಯಾನವನ್ನು ಮಾಡ್ತೀವಿ ಅರಸೂರು ರೋಡಲ್ಲಿ ಅಭಿಯಾನ ಮಾಡಿದ್ದೀವಿ.
ಎಲ್ಲಿ? ಒಳ್ಳೆಯದು. ಹಾಂ. ಹ್ಞೂ
ಹಂಗಾಗಿ ಸಂಬಂಧಪಟ್ಟ ಅಧಿಕಾರಿಗಳಿಗೂ ನಿಮ್ಮ ಇವ್ರಿಗೂ ನಾವು ಕಾಪಿನೂ ತೆಗೆದುಕೊಂಡಿದ್ದೀವಿ, ಸರ್ಕಾರದಿಂದ ಆದೇಶ ಏನು ಬಂದಿದೆ ಅಂತ ಹೇಳಿ.
ಪ್ರತಿಯೊಂದು ಕಂಪ್ಲೇಂಟ್ ಹೇಳಿದ್ರೆ ಸರ್ ಕಚೇರಿಗೆ ಬನ್ನಿ, ಕಚೇರಿಗೆ ಬನ್ನಿ ಅಂತ.
ಆಮೇಲೆ ನಾವು ಅವ್ರಿಗೆ ಮೊಬೈಲ್ಗೆ ನಾವು ಅಲ್ಲಿ GPS photo ಹಾಕಿ ಇವ್ರ ಮೇಲೆ ನೀವು ಇದು ಮಾಡಿ ಅದನ್ನ ಕಚೇರಿಗೆ ಬನ್ನಿ ಮಾತಾಡೋಣ ಅಂತಾರೆ. ಅವ್ರು ಫೋನ್ ಮಾಡಿ ಸ್ಥಳಕ್ಕೆ ಬಂದು ಅದನ್ನ ಬಗೆಹರಿಸಬಹುದು.
ಹ್ಞೂ ಹ್ಞೂ
ಅದಕ್ಕಾಗಿ ಇರುವಂತದ್ದವರು ಅಧಿಕಾರಿಗಳು.
ಹ್ಞೂ
ಕಚೇರಿಗೆ ಬನ್ನಿ ಅಂತಾರೆ, ಕಚೇರಿಲಿ ಬಗೆಹರಿಯಲ್ಲ.
ಹ್ಞೂ
ಮಾಲೀಕರ ಹತ್ರ ಮಾತಾಡಬೇಕು, ಅವ್ರಿಗೆ ವಾರ್ನ್ ಮಾಡಬೇಕು, ಸಮಸ್ಯೆ ಹೇಳಿದ್ರೆ ಮಾತ್ರ ಅದು ಬಗೆಹರಿತದೆ.
ಹ್ಞೂ ಇಲ್ಲಿ ಒಂದು ಇದು ತೋರಿಸಿರಲ್ಲ ನೀವು ಎಲ್ಲಿ ಇದು ಅಂತ ಜನರಲ್ ಆಗಿ ಹೇಳಿದ್ದೀರಿ.
ಮೈಸೂರು ನಗರ ನಗರ ಸರ್,
ನಗರ ಪಾಲಿಕೆ
ಅಲ್ಲೇನಾಗುತ್ತೆ, ಜನರಲ್ ಆಗಿ ಹೇಳಿದ್ರೆ ಜನರಲ್ ಆಗಿ ಡೈರೆಕ್ಷನ್ಸ್ ಹೋಗ್ತವೆ. ಸ್ಪೆಸಿಫಿಕ್ ಆಗಿ ಏನಾದ್ರು ಹೇಳಿದ್ರೆ ಬಗೆಹರಿಸ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ.
ಇಲ್ಲ, 9 ವಲಯ ಕಚೇರಿಗಳು.
9 ವಲಯ ಕಚೇರಿಗಳಿಗೆ ತಾವು ಲೆಟರ್ ಕಳಿಸ್ಬೇಕು.
ಅದು ಪಾಲಿಸಿ ಮ್ಯಾಟರ್ ಏನಿದೆ ನಾನು ಮಾಡ್ತೀನಿ, ನಾನು ಮಾಡಲಿಕ್ಕೆ ಇಲ್ಲಿ ಇರೋದು. ವಿಶೇಷವಾಗಿ ಎಲ್ಲಾದರೂ ಇದೆ ಅಂತ ಹೇಳಿದ್ರೆ ಅಲ್ಲಿಂದನೇ ಸ್ಟಾರ್ಟ್ ಮಾಡ್ಕೋಬಹುದು.
ಹಾಂ ಸರ್, ಈಗ ನೀವು ಹೇಳಿದ ಅರ್ಥ ಆಯಿತು.
Sir, Sayajirao road,
ಹಾಂ,
ಹಾಂ.
Gandhi square, summer bus stand
ಹ್ಞೂ
ಹೌದು
footpath
ಹ್ಞೂ
ಹೌದು.
ರಸ್ತೆ, ಮತ್ತೆ ನಮ್ಮ ಇರ್ವಿನ್ ರೋಡ್ ರಸ್ತೆ, ಮತ್ತೆ ಆನೆಗುಂದಿ ರಸ್ತೆ,
ಹ್ಞೂ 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 ಓಕೆ.
ಇಷ್ಟು ಆಗಿದೆ. ಆಮೇಲೆ ಇನ್ನೊಂದು ವಿಶೇಷವಾಗಿ ಸರ್ಕಾರಿ ನಗರ ಪಾಲಿಕೆ ಕಚೇರಿಗಳಲ್ಲಿ ಯಾವ ಸರ್ಕಾರಿ ನೌಕರರು ಸಹ ID ಕಾರ್ಡ್ನ ಹಾಕ್ತಾ ಇಲ್ಲ.
ಹ್ಞೂ ಹ್ಞೂ
2000 ಇಲ್ಲ ಹಾಕಿರುತ್ತೆ, ನಿಮ್ಮ ಹತ್ರ ಹಾಕ್ಲೇಬೇಕು, ನಿಮ್ಮ ಕಚೇರಿ ಮೇಲೆ ಕೆಲಸ ಮಾಡ್ತೀರಾ
ಹ್ಞೂ
ಯಾವಾಗಲೂ ಹಾಕಿ ಹಾಕಿ.
ಹಾಕ್ತಕ್ಕಂಥವ್ರು. ಅಂದ್ರೆ ಯಾವಾಗ ನೋಡಿದ್ರು ಹಾಕಿರ್ತಾರೆ ಅವರು.
ಹ್ಞೂ
ಇದ್ದಿದ್ದಲ್ಲ ಆವಾಗಲಿಂದ ನಾವು ನೋಡ್ತಾ ಇದ್ದೀವಿ.
ಸರ್, ಫೋಟೋ ತಗೋಬಿಡಿ.
ಸರ್ ಹಾಕಬೇಕು.
ಇಲ್ಲ ಇಲ್ಲ
ಏ ಆಯ್ತು ರೀ.
ಇಲ್ಲ, ಯಾರು ಹೇಳಿದ್ದು?
ಕಳಿಸ್ಬೇಕು, ಇಲ್ಲ ಇಲ್ಲ ಬಿಡಿ.
ಇಲ್ಲ ಇಲ್ಲ ಹ್ಞೂ
ಹಂಗಾಗಿ ಸರ್ ಕಡ್ಡಾಯವಾಗಿ
ಕಮಿಷನರ್ ಕ್ಯಾಬಿನಲ್ಲಿ ಫೋಟೋ ತೆಗಿಬೇಕು ಅಂತ ಹೇಳಿದ್ರು.
ಹ್ಞೂ
ID card ಹಾಕೋದಕ್ಕೆ ಹೇಳಿ. ಯಾಕಂದ್ರೆ ಮಧ್ಯವರ್ತಿಗಳು ಯಾರು, ಸರ್ಕಾರಿ ನೌಕರರು ಯಾರು ಅನ್ನೋದು ಗೊತ್ತಾಗೋಲ್ಲ.
ಹ್ಞೂ
2021ರಲ್ಲಿ ಚೀಫ್ ಸೆಕ್ರೆಟರಿ ಆದೇಶ ಇದೆ, ಪ್ರತಿಯೊಬ್ಬರು ನಾಮಪ್ಪ ಅವ್ರದ್ದು ಏನು ಪದನಾಮ
ಹ್ಞೂ ಹ್ಞೂ ಹ್ಞೂ
ಇಲ್ಲ ಇಲ್ಲ, ಮೊನ್ನೆ ರೀಸೆಂಟ್ಲಿ ಒಂದು ಮಾಡಿದ್ದಾರೆ ಸರ್.
ಹಾಕಬೇಕು, ID card ಹಾಕಿ ಕೆಲಸ ಮಾಡಬೇಕು ಅಂತೇಳಿ
ನಾನು OM ಮಾಡಿಸಿದ್ದೀನಿ. ನಮ್ಮ ಎಲ್ಲ ಅಧಿಕಾರಿಯವರು ಬಂದಾಗ ಎಲ್ಲ ಕ್ಲರಿಕಲ್ಲು ಮತ್ತು ministerial staff ID card ಹಾಕಲೇಬೇಕು ಅಂತ.
ಅದೊಂದು ಮಾಡಿ. ಆಮೇಲೆ
ಈ ವಿಚಾರ ಸಂಬಂಧಪಟ್ಟಿರೋದು ಒಂದು ಒಳ್ಳೆ ಸುದ್ದಿ ಏನಂತಂದ್ರೆ, ಬರೇ ಕಾರ್ಪೊರೇಷನ್ ಇಂದನೂ ಮಾಡೋಕ್ಕಾಗಲ್ಲ.
ಸರ್
ಏನಾಗುತ್ತೆ, ಪಾರ್ಕಿಂಗ್ ಮಾಡಿರ್ತಾರೆ.
ಹೌದು,
ನಮ್ಮ ಈ ಪೊಲೀಸ್ ಡಿಪಾರ್ಟ್ಮೆಂಟು ಅದರಲ್ಲಿ ನಾವು ಸಹಕಾರ ತಗೋಬೇಕಾಗುತ್ತೆ, ಟ್ರಾಫಿಕ್ ಕೂಡ ಸಹಕಾರ ತಗೊಳ್ಬೇಕಾಗುತ್ತೆ.
ಈಗ ನಾವು ನಾವು
ಕೆಲವೊಂದು ಜಾಗಗಳಲ್ಲಿ ಏನಾಗುತ್ತೆ, ಡೆಸಿಗ್ನೇಷನ್ ಇರೋದ್ರಿಂದ ಮೆಜಿಸ್ಟ್ರಿಯಲ್ ಇಶ್ಯೂಸ್ ಆಗ್ತವೆ, ಅದು ಎಲ್ಲಿ ಮಾಡಬೇಕು ಎಲ್ಲಿ ಮಾಡಬಾರ್ದು ಅಂತ.
ವಿಡಿಯೋ ಮಾಡ್ತಾರೆ
ಸೊ those issues also ನಾವು ಜಂಟಿಯಾಗಿ ಅದನ್ನು ತಗೊಳ್ಬೇಕು.
ಅಲ್ಲ, ವಿಡಿಯೋ ಮಾಡ್ತಾರೆ, ಮಾಡ್ತಾರೆ.
ಸೊ ನಾವು ಪಾಲಿಕೆ, ಪೊಲೀಸ್ ಡಿಪಾರ್ಟ್ಮೆಂಟು ಮತ್ತು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಎಲ್ಲ ಸೇರಿ ಆಯ್ತಪ್ಪ, ಸ್ವಲ್ಪ ಸರಿ ಇದೆ.
ಆಯಿತು, ಸರಿ.
ಅಲ್ಲಿ ಆನ್ 11th 11 ಗಂಟೆಗೆ ಇದೇ ವಿಚಾರದ ಬಗ್ಗೆ ನಾವು ಮೀಟಿಂಗ್ ಇಟ್ಟಿದ್ದೀವಿ.
ನಿಮ್ಗೆ ಹೇಳ್ತಾರೆ ಆಫ್ಲೈನ್.
ಈಗಾಗಲೇ ರೋಡ್ 4 ಕಡೆ ರೋಡ್ಸ್ ಕ್ಲಿಯರ್ ಮಾಡಿದ್ದೀವಿ.
ಸರ್ ಇರಿ ಅಂದೆ.
ಅದೇ ರೀತಿಯಲ್ಲಿ ಮಾಡಬೇಕು ಅಂತ ನಾವು ಒಳ್ಳೆ ಹೆಜ್ಜೆ ಇಟ್ಟಿದ್ದೀವಿ. ಇಯರ್ ಬಟ್ ಒನ್ ನಮ್ಮ ಮೈಸೂರು ಮಹಾನಗರ ಪಾಲಿಕೆಗೆ 27ನೇ ಸ್ಥಾನ ಇತ್ತು.
ಹೌದು,
ಕಳೆದ ವರ್ಷ ಎಲ್ಲ ನಮ್ಮ ಜನರ ಸಹಾಯದಿಂದ, ಮೈಸೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿರುವ ಜನತೆಯ ಸಹಾಯದಿಂದ 3ನೇ ಸ್ಥಾನಕ್ಕೆ ಹೋಗಿದ್ದೀವಿ.
ವಿಶೇಷವಾಗಿ ಪೌರ ಕಾರ್ಮಿಕರ ಶ್ರಮ.
ಇನ್ನು ಎಲ್ಲ ಜನತೆಯ ಸಹಕಾರದಿಂದ ಮತ್ತು ನಮ್ಮ ಸಿಬ್ಬಂದಿಯವರ ಸಹಕಾರದಿಂದ ಎಲ್ಲ ಮಾಡಲಿಕ್ಕೆ ಸಾಧ್ಯ ಆಯಿತು. ಇದು ಒಳ್ಳೆಯ ಒಂದು ವಿಚಾರ ನಮ್ಮ ಗಮನಕ್ಕೆ ತಂದಿದ್ದೀರಿ. ನಾವು ಕೂಡ ಇದೇ ನಿಟ್ಟಲ್ಲಿ ಯೋಚನೆ ಮಾಡ್ತಾ ಇದ್ವಿ.
ಸರ್, ಆಮೇಲೆ ಇನ್ನೊಂದು ಸರ್, ರಿಂಗ್ ರೋಡ್ ಎಲ್ಲ ಇದೆಯಲ್ಲ ಸರ್, ಸಿಕ್ಕಾಪಟ್ಟೆ ಡಸ್ಟ್ಗಳು ಮನೆ ಹೊಡೆದು ಹಾಕಿರೋದೆಲ್ಲ ಮೆಟೀರಿಯಲ್ ತಂದು ಹಾಕ್ತಾ ಇದೆ, ಸ್ಮೆಲ್ಲು ಸಿಕ್ಕಾಪಟ್ಟೆ ಬರ್ತಾ ಇದೆ ಸರ್.
ಅದು ವ್ಯಾಪ್ತಿ ಪ್ರಶ್ನೆ ಬಹಳ ಏನಿದೆ ಅಲ್ಲಿ ವ್ಯಾಪ್ತಿ
ಇಲ್ಲ ಇಲ್ಲ, ಅದರಲ್ಲಿ ಪಟ್ಟಣ ಪಂಚಾಯತಿನೂ ಬರ್ತದೆ, ರಿಂಗ್ ರೋಡ್ ವ್ಯಾಪ್ತಿನಲ್ಲಿ ಮಹಾನಗರ ಪಾಲಿಕೆ ಬರೋದಿಲ್ಲ.
ಅದು ಈ ಶಾರ್ಟ್ ಏನಾಗುತ್ತೆ, ಆದರೂ ಕೂಡ ನಾವು ನಮ್ಮ ಕಡೆಯಿಂದನೇ ಎಲ್ಲರಿಗೆ ಕೋಆರ್ಡಿನೇಟ್ ಮಾಡಿಕೊಂಡು ಕ್ಲಿಯರ್ ಮಾಡಲಿಕ್ಕೆ ಪ್ರತಿಯೊಂದು ತಿಂಗಳಲ್ಲಿ ಕ್ರಮ ತಗೊಳ್ತೀವಿ. ಅದಕ್ಕೂ ನಾನು 9ನೇ ತಾರೀಕಿಗೆ ಮೀಟಿಂಗ್ ಕರೆದಿದ್ದೀನಿ ಎಲ್ಲ ಚೀಫ್ ಆಫೀಸರ್ಸು. ನನಗೆ ಕರೆಸುವ ಅಧಿಕಾರ ಇಲ್ಲ, ಬಟ್ DC ಅವರು ನನಗೆ ನೋಡಲ್ ಜವಾಬ್ದಾರಿ ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಅವ್ರಿಗೂ ಕರೆಸಿ ಒಂದು ಕೋಆರ್ಡಿನೇಷನ್ ಸಾಧಿಸಬೇಕು. ಯಾಕಂದರೆ ಮೈಸೂರು ನಗರ ಅಂತ ನಾವು ನೋಡಬೇಕಾದ್ರೆ ಜನ ಎಲ್ಲ ವ್ಯಾಪ್ತಿಗೆ ನಗರ ಅಂತಾನೆ ನೋಡ್ತಾರೆ.
ಹೌದು,
ಬರೀ ಕಾರ್ಪೊರೇಷನ್, ಇದು ಕಾರ್ಪೊರೇಷನ್ ಅಂತ ಎಲ್ಲ ಮಾತಾಡಲ್ಲ, ಮೈಸೂರು ಅಂತಾರೆ, ಮೈಸೂರು ನಗರ ಅಂತ ಮಾತಾಡ್ತಾರೆ.
ಮೈಸೂರು ನಗರ.
ಆ ಕಾರಣಕ್ಕಾಗಿ ನಮ್ದು ವ್ಯಾಪ್ತಿ ಇರಲಿ ಇಲ್ಲದೆ ಇರಲಿ, ಚಾಮುಂಡಿ ಬೆಟ್ಟ ನಮ್ಮ ವ್ಯಾಪ್ತಿ ಇಲ್ಲ ಅಂತ ಯಾವಾಗಲೂ ಹೇಳಲ್ಲ. ರಿಂಗ್ ರೋಡು ನಮ್ಮ ವ್ಯಾಪ್ತಿ ಇಲ್ಲ ಅಂತ ನಾವು ಹೇಳಲ್ಲ. ಯಾಕಂದ್ರೆ ಆ ಮೈಸೂರಿಗೆ ಒಂದು ನಮ್ಮ ಪ್ರದೇಶಕ್ಕೆ ಏನಾದರೂ ಹೆಸರು ಬಂದ್ರೆ ಮೈಸೂರು ಮಹಾನಗರ ಪಾಲಿಕೆಗೆ ಬಂದಿರೋ ರ್ಯಾಂಕ್ಗೆ ಧಕ್ಕೆ ಆಗುತ್ತೆ. ಸೊ ಅದಕ್ಕಾಗಿ ನಾವು ಮೈಸೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಿಂದ ಎಲ್ಲ ರೀತಿಯಲ್ಲಿ ಸಹಕಾರ ಮಾಡಲಿಕ್ಕೆ ಕನ್ಸರ್ನ್ಡ್ ಇವ್ರಿಗೂ ರೆಡಿ ಇದೀವಿ. 9ನೇ ತಾರೀಕು ಮೀಟಿಂಗ್ ಕರೆದಿದ್ದೀವಿ
ಆಮೇಲೆ ಇನ್ನೊಂದು ವಿಚಾರ ನಾನು ಅದರಲ್ಲಿ ಮೆನ್ಷನ್ ಮಾಡೋದು ಮರ್ತೆ, CCTVಗಳನ್ನ ಕಡ್ಡಾಯವಾಗಿ ಅಳವಡಿಕೆ ಮಾಡಬೇಕು ಕಚೇರಿಗಳಲ್ಲಿ.
ಯಾವುದು?
ಮೊದಲು ನೀವು ಈ ಕಚೇರಿನಲ್ಲಿ ನೀವು ಯಾಕೆ ತೆರವುಗೊಳಿಸಿದಾರೋ ಗೊತ್ತಿಲ್ಲ.
ಹಾಂ ಹಾಂ ಹಾಂ
ಇನ್ನು ಮಿಕ್ಕಿದ ಕಚೇರಿಗಳಲ್ಲಿ ಮತ್ತೆ ಝೋನ್ ಕಚೇರಿಗಳಲ್ಲಿ ದಯವಿಟ್ಟು ಪ್ರತಿಯೊಂದು ಕೋಣೆನಲ್ಲೂ.
ಹ್ಞೂ ಟೆಂಡರ್ ಹೊರಡಿಸಿದ್ದೀನಿ, ಟೆಂಡರ್ ಹೊರಡಿಸಿದ್ದೀನಿ. ಎಲ್ಲ ಕಚೇರಿಗಳಿಗೆ ಹಾಕ್ಲಿಕ್ಕೆ ಟೆಂಡರ್ ಆಗಲೇ ಹೊರಡಿಸಿದ್ದೀನಿ. ನೀವು ಹೇಳಿರೋ ಎಲ್ಲ ವಿಚಾರ ಆಗಬಹುದು ಅಂತ ಅಲ್ಲ, ಆಗ್ತಾ ಇದೆ ಅಂತ ರೆಸ್ಪಾಂಡ್ ಮಾಡ್ತಾ ಇದ್ದೀನಿ.
ಖಂಡಿತ ಸರ್, ಗೊತ್ತಾಗುತ್ತೆ.
ಆಗುತ್ತೆ, ಟೆಂಡರ್ ಆಗಿದೆ, ಕರೆದಿದ್ದೀನಿ ನಾನು.
ಸರ್, ಒಂದು ಏನಿಲ್ಲ, ಪರ್ಸನಲ್ ಆಗಿ ವಿಚಾರ ಕ್ವಶನ್.